ಬಂದ್ರ ಮಾಮನ್ನ ಬುಲೆಟ್ ಗಾಡಿ, ಬಂದ್ರ ಮಾಮನ್ನ ಬುಲೆಟ್ ಗಾಡಿ, ಹೇಳ ಪಟ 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 ಪಟ, ಹೇಳ ಪಟ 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 ಪಟ. ಕಾಲೇಜ ಹುಡುಗ್ಯಾರ ಬಿಕ್ಕಿ ಬಿಕ್ಕಿ ನೋಡ್ತಾರ, ಮನದಾಗ ಕೈತಿ ದಕ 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 ದಕ, ಮನದಾಗ ಕೈತಿ ದಕ ದಕ. ಹೇಳ ಮಾಮ ಮಾಮ ಮಾಮ. ಅಬ್ಬಾ ಬಾ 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 ಬಾ, ಏನ್ ಗಾದ್ಲ್ರಿ ಬಸ್ಸಿನ ಗ್ಯಾರಂಟಿ ಯೋಜನೆ ಗತ್ಲ. ಬಾದಾಮಿಯಿಂದ ಬಾಗಲಕೋಟೆ ಕಡೆ ಹೋಗ್ಬೇಕಂದ್ರ ಇವ್ರವ್ರ ಹೆಣ್ಮಕ್ಳದೊಂದು ಕಿರಿಕಿರಿನ ಭಾಳ ಆಗ್ಬಿಡ. ನನ್ನ ನನ್ನ ಸೀಟಿಗೆ ನಾನ ಹೋಗ್ಬೇಕಂದ್ರ ನನ್ನ ಕ್ವಾಟಿ ಕಡೆ ತಿರುಗಿಸಿ ತುಟಿ ಬಾಗಲಕೋಟೆ ಕಡೆ ತಿರುಗಿಸಿ ಬಿಡ್ತಾರ. ಇರ್ಲಿ ಇರ್ಲಿ, ಏನ ಸರ್ಕಾರ ಐತು ಏನ ಎಲ್ಲ ನೋಡ್ರಿ, ಬರೇ ಹೆಣ್ಮಕ್ಳಿಗೆ ಮಾಡಿಬಿಟ್ಟಾರ. ಆ ಬಸ್ ಫ್ರೀನು ಅವ್ರಿಗೆ, ಹೊಳ್ಳಿ ರೇಷನ್ ರೊಕ್ಕನು ಅವ್ರಿಗೆ, ಹೊಳ್ಳಿ ಮನಿ ಒಡತಿಗೆ ಅಂತ ಎರಡ್ ಸಾವಿರ ರೂಪಾಯಿ ಸಹಿತ ಅವ್ರಿಗೆ ಕೊಟ್ಟಾರ್ರಿ. ಮತ್ತ ಬಸರಾದ್ರ ಸಹಿತ ಆರ್ ಸಾವಿರ ರೂಪಾಯಿ ಕೊಡ್ತಾರ ಅವ್ರಿಗೆ. ಅಲ್ರಿ ಬಸರ್ ಮಾಡಿದಾರ ಒಂದ್ ಆರ್ನೂರು ರೂಪಾಯಿನೂ ಬೇಡ, ಎಂತ ಸರ್ಕಾರ ಬಂತ್ರಿ ಅಂತೀನಿ. ಇರ್ಲಿ ಇರ್ಲಿ, ಇವತ್ತ ನನ್ನ ಕೆಲಸ ನಾನಾ ಮಾಡ್ಕೊಂಡು ಒಂದ್ ಚಂದನ ಹುಡುಗಿ ಲಗ್ನ ಆಗಿ ನಮ್ಮ ಮಂಗಳೂರು ಹನುಮೋದಡವನ ವಿಘ್ನ ತಪ್ಪಿಸಬೇಕಂದ್ರ ಒಂದು ಚಂದನ ಹುಡುಗಿ ಸಿಗವಲ್ರಿ ನನ್ನ ಪಾಲಿಗೆ. ಎಲ್ಲೈತೋ ಏನೋ ಚಂದನದ ಗೊಂಬೆ. ಗಡಬಡ ಮಾಡಿ ಗಡಬಡ ಮಾಡಿ ಬಾರಲ್ಲ ಹುಡುಗಿ ಆಡೋಣ ಜನಪಾನಿ, ಗಡಬಡ ಮಾಡಿ ಬಾರಲ್ಲ ಹುಡುಗಿ ಆಡೋಣ ಜನಪಾನಿ, ಆಡೋಣ ಜನಪಾನಿ ಹೋಗೋಣ ತತವರ್ಗೆ, ಆಡೋಣ ಜನಪಾನಿ ಹುಡುಗಿ ಹೋಗೋಣ ಎತ್ತಾರ. ಗಡಬಡ ಮಾಡಿ ಬಾರಲ್ಲ ಹುಡುಗಿ ಆಡೋಣ.
ಮುನ್ನಿ ತರ್ಲಕ ಹೋಗಿ
ಮ್ಯಾಲ ನಾ ಕೊಟ್ಟ ಮುಗಬಟ್ಟ ತಗದ.
ಜೀವನ ಪ್ರೀತಿ ಉಳದೇನ, ನಾ ಕೊಟ್ಟ ಮುಗಬಟ್ಟ ತಗದೇನ, ಜೀವನ ಪ್ರೀತಿ ಉಳದೇನ, ನಾ ಕೊಟ್ಟ ಮುಗಬಟ್ಟ ತಗದೇನ, ಜೀವನ ಪ್ರೀತಿ ಉಳದೇನ. ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಉಳದೇನ, ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಉಳದೇನ. ನಾ ಕೊಟ್ಟ ನಾ ಕೊಟ್ಟ ನಾ ಕೊಟ್ಟ ಮುಗಬಟ್ಟ ತಗದೇನ, ಜೀವನ ಪ್ರೀತಿ ಉಳದೇನ, ನಾ ಕೊಟ್ಟ ಮುಗಬಟ್ಟ ತಗದೇನ, ಜೀವನ ಪ್ರೀತಿ ಉಳದೇನ.
ಫೋನ ಮಾಡಿಲ್ಲ ಯಾಕೋ ನನ್ನ ಲವ್ವರ, ಮುಖ ಮಾಡ್ಯಾನೋ ಯಾಕೋ ನನ್ನ ನಂಬರ. ಮನಸ್ಸಿಗೆ ಆಗೈತಿ ಬ್ಯಾಸರ, ಹೋಗಿ ನೋಡಬೇಕು ಅನಸತೈತಿ ಒಂಥರ. ಫೋನಿಲ್ಲ, ಅಳತೈತಿ ಕನಸು ಕೊಳತಿ. ಮಾಡಿಲ್ಲ ಯಾಕೋ ನನ್ನ ಲವ್ವರ, ಮಾಡ್ಯಾನೋ ಯಾಕೋ ನನ್ನ ಲವ್ವರ. ಆಗೈತಿ ಬ್ಯಾಸರ, ಹೋಗಿ ನೋಡಬೇಕು ಅನಸತೈತಿ ಒಂಥರ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ ಹುಡುಗಿ ಮನದಾಗ ಆಗತೈತೆ, ನೆನಪ ಬರತೈತಿ ಮನದಾಗ ಏನೇನಾಗತೈತೆ. ಹುಬ್ಬಳ್ಳಿ ಹುಡುಗಿನಿ ನಿಲ್ಗಿರಿ ಹುಡುಗ ನಾನಿನ್ನ, ಹುಬ್ಬಳ್ಳಿ ಹುಡುಗಿನಿ ನಿಲ್ಗಿರಿ ಹುಡುಗ ನಾನಿನ್ನ, ನಿಲ್ಗಿರಿ ಹುಡುಗ ನಾನಿನ್ನು ಆಗತೈತಿ ಹಂಗಾರ, ನಿಲ್ಗಿರಿ ಹುಡುಗನ ಹುಡುಗಿ ಆಗತೈತಿ ಹಂಗಾರ.
ಅತ್ತಿ ಬರ್ತೈತಿಲ್ಲ ಹುಡುಗ
ಹೂವಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಇಳಕಲ್ ಸೀರೆ ತರ್ತೀನಿ ಅಂದ್ರ ಫೋನ್ಪೇ ಮಾಡವ. ಹೂವಂದ್ರ ತರ್ತೀನಿ ಅಂದ್ರ ಹುಬ್ಬಳ್ಳಿ ಹೂವ, ಅಂದ್ರ ಫೋನ್ಪೇ ಮಾಡಿ ಬರ್ತೀನಿ ಅವ್ವ.
ಅದ ಹಂಗಲ್ಲ, ನಾ ಎಬಸ್ತೀನಿ ಕೇಳ.
ಯಾವ?
ಹಂಗಾರ.
ಎಬಸ್ಲೆ ತಂಡೆ ಕತ್ ಬಿಡು, ಎಲ್ಲಿ ಎಬಸ್ಲಿ?
ಹಾ, ಗಾಳಿ ಬೀಸಿ
ತಂಡಿ ಬಾಳ ಹತ್ತೈತಿ.
ಅಲ್ಲ, ಗಾಳಿ ಬೀಸಿದ್ದೆ. ಸ್ತ್ರೀಲಿಂಗ ಪುಲ್ಲಿಂಗ. ಬಾ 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 ಬಾ, ಏನು ಸೊಂಟ್ರಿ ಇದು?
ದೋಸ್ತ, ಸೊಂಟದ ವಿಷಯಕ್ಕೆ ಬರ್ಬೇಡ.
ಯಾಕ
ಸೊಂಟದ ವಿಷಯ ಬ್ಯಾಡ ಶಿಷ್ಯ, ಸೊಂಟದಿಂದ ಬಾಜುಕನ ಗುಂಡಿನ ದಾಸ್ಯ, ಸೊಂಟ ತುಂಬ ದೋಸ್ತ ಆಸೆ ಸೊಂಟ, ಸೊಂಟ.
ಮ್ಯಾಲಿನ ಓಣ್ಯಾಗ ದೋಸ್ತ ಮಸ್ತೈತಿ ಮಾಲ, ನಡ್ಕೊಂಡ ಹೊಂಟಾರ ಸಾಕ ಹೊಂಟವ ಜಂಪ. ಮ್ಯಾಲಿನ ಓಣ್ಯಾಗ ದೋಸ್ತ ಮಸ್ತೈತಿ ಮಾಲ, ನಡ್ಕೊಂಡ ಹೊಂಟಾರ ಸಾಕ ಹೊಂಟವ ಜಂಪ. ಆಕೆ ಮಾರಿ ಮ್ಯಾಗ, ಆಕೆ ಮಾರಿ ಮ್ಯಾಗ, ಆಕೆ ಮಾರಿ ಮ್ಯಾಗ ಬೀಳ್ತಾವ ಬಾರಿ ಡಿಂಪಲ. ಓದ್ ಕೊಟ್ಟಾಳು ಹುಡುಗಿ ಫೋನ್ ಓದ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಅವಸರ ಹುಡುಗಿ, ನಮ್ಮ ಅವಸರ ಹುಡುಗಿ, ನಮ್ಮ ಅವಸರ ಹುಡುಗಿ ಕಾಲಾಗ ಒಂದ ಗಜ್ಜಿ ಕಟ್ಟ್ಯಾಳು. ಅವಸರ ಹುಡುಗಿ ಕಾಲಾಗ ಒಂದ ಗೆಜ್ಜೆ ಕಟ್ಟ್ಯಾಳು.
ನಾ ಬರೋದು ಈಗ ಬಂದಿನಿ. ಯಾವಾಗ ಇವು ಫೋನ್ ನಂಬರ್ ಕೊಟ್ಟಿದ್ದೆ, ಯಾವಾಗ ಇವು ಫೋನ್ ಕೊಟ್ಟಿದ್ದೆ?
ಎಂಟಕ್ಕ ಬಂದಿಲ್ಲ ಅವಸರಾಗಿ,
ಮತ್ತೆ ಅಲ್ಲಿ ಬಂದಾಗ ಯಾಕೆ ಬರ್ಲಿಲ್ಲಪ್ಪ, ಈಗ ಯಾಕೆ ಬಂದಿ?
ಮತ್ thanks ಕೊಟ್ಟಿ ಬಿಟ್ಟಿವಿ ಅಲ್ಲಿ.
ಇಲ್ಲಾಂದ್ರ ಅಲ್ಲಿ ಮಾಡಾವಿದ್ದೇನ?
ನೀ ಹೂ ಅಂದ್ರೆ ಈಗ ಡ್ಯಾನ್ಸ
ಡ್ಯಾನ್ಸ್ ಡ್ಯಾನ್ಸ್ ಬೇರೆ ಅಪಾರ್ಥ ಮಾಡ್ಕೊಬೇಡ, ನಾ ಅಂತಕ್ಕೆಲ್ಲ ಬಾಳ.
ಮತ್ ಬಾಳ ಒಳ್ಳೇಕೆ.
ಹೌದು, ಕೇಳ್ಬೇಕ ಅಂತಂಬರ್ನ.
ಬಾ ಬಾ ಬಾ, ಉತ್ತರ ಕರ್ನಾಟಕ ಬಾಳ ಫೇಮಸ್ ಅಂತ ಅಂತ.
ಹ್ಞೂ ಹ್ಞೂ ಅನ್ಬೇಕು. ಹ್ಞೂ ಅಂದ್ರೆ ಚಾ ಕುಡಿಸ್ತೀನಿ. ಹ್ಞೂ ಅಟ್ಟು
ಹೂ ಅನ್ಬೇಡ, ಹೂ ಅಂದ್ರೆ ತರ್ತಾರ ಅವ್ರೇನು ಹುಬ್ಬಳ್ಳಿಯಿಂದ ನಿನಗ.
ಏನ ಸೀರೆ ಸೀರೆ
ಇಳಕಲ್ಲಿಂದ ಸೀರೆ, ಹುಬ್ಬಳ್ಳಿಯಿಂದ ಹೂವ,
ಒಟ್ಟ ಇಳಕಲ್ಲಿಂದ ಸೀರೆ, ಹುಬ್ಬಳ್ಳಿಯಿಂದ ಆತ.
ಹುಬ್ಬಳ್ಳಿಯಿಂದ ಹೂವ.
ಇನ್ಸ್ಟಾಗ್ರಾಮ್ ಹಾಕ್, ಇನ್ಸ್ಟಾಗ್ರಾಮ್ ನಂಬರ್ ಕಳಿಸ್ತೀನಿ, ಫೋನ್ ಪೇ ಮಾಡಿಬಿಡ್ರಿ ಎಲ್ಲ.
ಮತ್ ಹೂ
ಗಣದ ದೇವರಿಗೆ ಯಾಕ ಕೈ ಮುಗಿತಿ, ಪ್ರೀತಿ ಪ್ರೇಮದ ಬಲಗೆಳೆಯ, ಮನವು ಬೇಕಿಲ್ಲ, ಮರಣವು ಬೇಕಿಲ್ಲ, ಆ ರಾಧಾ ಕೃಷ್ಣ ಒಂದಾಗಲಿಲ್ಲ. ಪ್ರೀತಿ ಪ್ರೇಮದ ಬಲಗೆಳೆಯ, ಮನವು ಬೇಕಿಲ್ಲ, ಮರಣವು ಬೇಕಿಲ್ಲ.
ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ.
ಹೋಗುದೈತಿ.
ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂರುದೈತಿ ಚಂದಿಲ್ಲದ ಮನಿಯಾಗ. ಚಿಂತಿಲ್ಲ ಕೂರುದೈತಿ ಜಂತಿಲ್ಲ ಮನಿಯಾಗ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಇಲ್ಲ ಕೂಡುದೈತಿ ಸಂತಿಲ್ಲ ಮನೆಯಾಗ, ಇಲ್ಲ ಕೂಡುದೈತಿ.
ಹಾಕೊಂಡಿನಿ ಲಂಗ ದೌಣಿ, ಅದು ಅಂತವ್ರ ನಿಮ್ಮ ಓಣಿ, ಟೈಟಾಗಿ ಧರಿಸಿ ಯಾಕೋ ನನ್ನ ನೋಡಿ, ನನ್ನ ನೋಡಿ.
ಆಹಾ,
ಹಾಕೊಂಡಿನಿ ಲಂಗ ದೌಣಿ, ಅದು ಅಂತರ ನಿಮ್ಮ ಓಣಿ, ಟೈಟಾಗಿ ಧರಿಸಿ ಯಾಕೋ ನನ್ನ ನೋಡಿ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತೇನೆ, ಕಣ್ಣು ಮುಂದೆ ಹೊಳ್ಳಿ ಬರಬ್ಯಾಡ್ರಿ. ಬಹಳ ಚಂದ ನನ್ನ ಜೀವನ ಮಾಡ್ತಿದ್ದಿ, ಅಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗದ ಹೇಳ್ತೀನಿ, ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಹಳ ಚಂದನ ಜೀವನ ಮಾಡ್ತಿದ್ದಿ, ಅಳಗಾಲವಾಗಿ ಹಿಡಿಬ್ಯಾಡ್ರಿ. ಬಹಳ ಚಂದನ ಜೀವನ ಮಾಡ್ತಿದ್ದಿ, ಅಳಗಾಲ ಯಾಕ ಹಿಡಿಬ್ಯಾಡ್ರಿ.
ಯಾರ ಕೈ ಕೊಟ್ಟಾರ ಅಂತ ನಿನಗ?
ಯಾರು ಇನ್ನಾರು ಕೈ ಕೊಟ್ಟಿಲ್ಲ.
ಸತ್ತರ ತಾಯಿ ತಿಳಿದ ನಾಯಿ ನಡಬರಕ ಕೊಟ್ಟಿನಿ ಕೈ.
ಹಾ
ಸತ್ತರ ತಾಯಿ ತಿಳಿದ ನಾಯಿ ನಡಬರಕ ಕೊಟ್ಟಿನಿ. ನಾ ಎಲ್ಲಾದ ಕೈ ಸತ್ತಿದ್ರ ನನ್ನ ಬೈ, ನಾ ಎಲ್ಲಾದ ಕೈ ಮಾಡಿದ ತಪ್ಪಿಗೆ ಉರ್ಲಾದ ಕಾಯಿ. ಸತ್ತರ ತಾಯಿ ತಿಳಿದ ನಾಯಿ ಉಯ್ ಉಯ್ ದಾರಿ ಬಿಡ್ರ, ನಾ ಹೋಗ್ಬೇಕ.
ಬರ್ರಿ ಬಯರ,
ಚಾ ತಗೊಂಬರ್ರೋ
ಅಲೇಲೇಲೇಲೇಲೇಲೇಲೇ.
ಬಾಬಾ ಬಾಬಾ ಬಂತ ಬಾ ಅಲ್ಲಿಲ್ಲ.
ಅಲೇಲೇಲೇಲೇಲೇಲೇಲೇ. ಅಶ್ವಿನಿ.
ಬರ್ರಿ ಬಯರ, ನೀವು ಇಟ್ಟ ಅವಸರ್ಲೆ ಬರ್ತೀನಿ ಅಂದ ಗೊತ್ತಾಗಿ ಇಲ್ಲ ನೋಡ್ರಿ, ನಿಮಗ ಮುಂದೆ ದಾರಿ ಬಿಟ್ಟ ಹಿಂದೆ ನಿಂತೇನೆ.
ಚಾ ದೋಸ್ತ. ನಮಗ್ ಒಟ್ಟ ಹಿಂದ ಆಗಿ ಬರುದಿಲ್ಲ, ಏನಾದ್ರು ಮುಂದ ದಾರಿ ಬಿಡ್ರ, ನಾ ಹೋಗ್.
ಯಾಕ? ಅಬಾ ಬಾಬಾ ಬಿಡ್ತೀನಿ ಬರ್ರಿ. ಇಟ್ಟ್ಯಾಕ ಇಟ್ಟ ಅವಸರ್ಲೆ ಹೋಗಿರಲ್ಲ ಯಾಕ? ಗಂಡಸೂರ ಗಂಡ್ರ ಆಗಿ ಬರಂಗಿಲ್ಲನ?
I hate boys.
ಆ ಏ ಬಯಸ
ನನಗ ಆಗಿ ಬರುದಿಲ್ಲ.
ಯಾಕ? ಏನ ಮತ್ತ ಗಂಡಸರು ಮುಟ್ಟಿದ್ರೆ ಬಸರಕ್ಕಿ ಅಂತ ಅವ ಗದಿ ಗದಿಗಿನ ನಿಮ್ಮ ಇಲ್ಲ ಇಲ್ಲ
ಹೌದು, ನಮ್ಮಪ್ಪ ಹೇಳಣ ನಿರ್ಲಿಕೆರೆ ಹುಡುಗರ್ನ ಒಟ್ಟ ಮುಟ್ಟಿಸ್ಕೋಬೇಡ, ನೀ ಏನಾರ ಮುಟ್ಟಿಸ್ಕೊಂಡ ನಿನಗೆ ಗ್ಯಾರಂಟಿ ಬಸರಿಕೆ ಅಂತ ಹೇಳೋಣ.
ಹಾ ಅವ ಹೇಳಿರಕ್ಕಿಲ್ಲ ನನಗ.
ನಮ್ಮಪ್ಪ ಹೇಳಣ ಕೇಳ.
ಇಲ್ಲ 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 ನಿಮ್ಮ ಅಪ್ಪ ಹೇಳಿಲ್ಲ. ಗದಗಿನ ಪುಟ್ಟ ಪುಟ್ಟರಾಜ ಹೇಳ್ಯ ನೋಡ, ಗದಗಿನ ಪುಟ್ಟರಾಜ ನಮ್ಮ ಅಣ್ಣವ.
ಯಾರ ಯಾರ
ಗಂಡಸರು ಮುಟ್ರಿ ಬಸರಕ್ಕಿ ಅಂತ ಅದ ಏನ ಹಂಗಾಗಿಲ್ಲ. ಮುಟ್ಲೇನ ಯಾಕ?
ಯಾರಪ್ಪ
ಅಲ್ಲ
ನಾ ಬಸರ
ಏ ಮಬ್ಬಡಿಸಿ ಮಗನ, ಇನ್ನೊಂದ್ ಸ್ವಲ್ಪ ಬಾಜು ಬಾ, ಎಷ್ಟ್ ದೂರ ನಿಂತಿಲೆ?
ಸರಿತಳು ಮರೆ, ಏನ ಅಂಜಿಬುರ್ಕ ಉತ್ತರ ಕರ್ನಾಟಕ ಬಹಳ ಫೇಮಸ್ ಅದೇ ಅಂತ ಬಂದ.
ಗಂಡಸರ ಮುಟ್ಟಿಸ್ಕೊಳಂಗಿಲ್ಲ. Don't touch me.
ಅಲ್ಲ, ಈಗ ನಾ ಮುಟ್ಟಿದ್ರ ಬಸರಕ್ಕಿನಂದೆ, ಈಗ ನೀನ ಮುಟ್ಟಿದಲ್ಲ, ಏಸ್ ಏಸರಾಗೈತಿ ಈಗ?
ನಾಲ್ಕರಾಗೈತಿ.
ನಾಲ್ಕರಾಗೈತೆ. ನಾರಿ ನಾರಿ ಬುದ್ಧಿ ನಾರಿ ಬುದ್ಧಿ ತಂದಿಲ್ಲ ಡಿಲಿವರಿ.
ಯಾಕೆ ಡೆಲಿವರಿ ಡೆಲಿವರಿ ಮಾಡಿಸ್ತೇನ? ಬಾಯಿ ನನ್ನ ಹೆಸರು ಕೇಳ ಬರ್ತಾನವ.
ಅಲ್ಲ ಅಲ್ಲ, ಇಟ್ಟು ಕತಿಲೆ ಮಾತಾಡ್ತೀಯಲ್ಲ ನೀನು, ಯಾ ಇಟ್ಟು ಕತಿಲೆ ಮಾತಾಡ್ತಿಯಲ್ಲ ನೀ ಯಾವ ಸುಬೇದರ ಮಗಳನ್ನ ಗೊತ್ತಾಗೋಲ್ಲ ನನಗ.
ಹೇಳ್ತೀನಿ ಕೇಳ, ಹೇಳ್ರಿ ಹೇಳ್ರಿ.
ನಿಯಮರ ನಿಯಮರ ನಿಯಮರ.
ಹೇಳಕತ್ತಾರ ಅಂದ್ರೆ ನೀ ಹೇಳ.
ತಿನ್ಬೇಕು ನಿಮ್ ಜೊತೆ ಕಪ್ಪಿ ತಿನ್ ನಿಮ್ ಜೊತೆ ಕಪ್ಪಿ ತಿನ್ಬೇಕು.
ಅಬಾಬಾಬಾ,
ನಿಮ್ಮ ಕಡೆ ಐತೇನ್ರಿ ಪೆನ್?
ಏಸ್ ಬೇಕ ಪೆಣ್ಣ ಹೇಳ್ರಿ ಹಂಗಾರ
ಪೆನ್ ಬರ್ಕೋರಿ ಹೇಳ್ತೀನಿ.
ಹೇಳ್ರಿ.
ಹುಬ್ಬಳ್ಳ್ಯಾಗ ಹುಲಿ ಅನ್ನಿಸ್ಕೊಂಡೆ, ಬೆಂಗಳೂರಾಗ ದೊರೆ ಅನ್ನಿಸ್ಕೊಂಡೆ, ಇನ್ನ ಮಂಗಳೂರಾಗ ನರಿ ಅನ್ನಿಸ್ಕೊಂಡೆ, ಸುರಪುರದಾಗ ಸರ್ದಾರ ಅನ್ನಿಸ್ಕೊಂಡೆ, ಇನ್ನ ಈ ನೀರ್ಲಿಕೆರ್ಯಾಗ ಅವ ಅದನ್ನೆಲ್ಲ ಪುಂಡ ಪೋಖ್ರಿ ವೀರನಗೌಡ ಪಿಂಡ್ರಿ ಮಗ ಅವ ವೀರನಗೌಡ ಅವನ ಕಡೆ ಶೂರ ಚತುರ ಅನ್ನಿಸ್ಕೊಂಡ.
ಹಾ ಅಬಾಬಾಬಾಬಾ, ಹಾ ಅಬಾಬಾಬಾಬಾ, ಹಾ ಯಾರವ? ಓಹೋ, ವೀರನಗೌಡ. ಹಾ
ಸೀತಾಪತಿ ಮಗಳ ನಾನ ರತ್ನ.
ಅಬಾಬಾಬಾಬಾಬಾಬಾ, ವೆರಿ ವೆರಿ ಬ್ಯೂಟಿಫುಲ್ ರತ್ನ. ಅಲ್ಲ ಅಲ್ಲಲ್ಲ, ಶ್ರೀರತ್ನ. ಇಲ್ಲ ಪುರುಷ ರತ್ನ ಇರ್ಬೇಕ, ಇಲ್ಲ ದುಂಬು ಬಯಸಿದ ಫ್ಲವರ್ ರತ್ನನು.
ಈ ರತ್ನ ಅಂತ ಹೆಸರು ಯಾವ್ದಕ್ ಹಚ್ಚಿದ್ರು ಚಂದ.
ಹ್ಮ್
ಮತ್ತ ನನ್ನ ಹೆಸರು ಕೇಳಿದಿ, ನಿನ್ನ ಹೇಳಲ್ಲ.
ನನ್ನ ಹೆಸರು ಕೇಳ್ತೀಯ ಚಿನ್ನ?
ಹಾ ಚಿನ್ನ,
ಕರ್ಣ ಭೀಮಸರಿಗೆ ವಿದ್ಯಾ ಕಲಿಸಿದ ರಘುರಾಮನು ನಾನಲ್ಲ.
ಹಾ
ಹ
ನೀವ್ ಒಂದ ಕಡೆ ನಿಂದ್ರ ಕಳ್ಯಾಕೊಂಟ ಹೊಂಟ್ಬಿಟ್ಟಿಲ್ಲ.
ಅವು ಗಾಳಿ ಆಡಾಕ ಹೆಂಗ ಜೋತ ಬಿಟ್ಟಿ ನೋಡಿಲ್ಲ, ತಂಡ ಐತೆ ತಂದೆ ನಮಗ ಕಾವಾಗತ್ತೀಗ.
ಹೌದಲ್ಲ? ಬಾ ಇಲ್ಲ ನಾನು ಕಾ ಹಾರಿಸ್ತೀನಿ.
ಸೀತೆಯ ಕೈ ಹಿಡಿದ ಸೀತೆಯ ಕೈ ಹಿಡಿದ ವನವಾಸ ಕಂಡ ರಘುರಾಮನು ನಾನಲ್ಲ. ಮೈಸೂರಲ್ಲಿ ಮೆರೆದಾಡಿ, ವರ್ಣಾದಲ್ಲಿ ಕಾದಾಡಿ, ಬಾದಾಮಿ ಅನೇಕ ರಂಗದಲ್ಲಿ ನೋಡಿಲ್ಲ, ನಿಮ್ ಮೂರ್ನತ್ ಒಂದ ನೋಡವ್ ಕವಿ. ಬದಾಮಿ ಅನೇಕ ರಂಗದಲ್ಲಿ ಗೆದ್ದ ಕಲಿಯುಗದ ರಾಮ ರಾಮ ಅಂತಾರೆ.
ಬಾ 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 ಬಾ, ನಮ್ಮ ಅಪ್ಪನ ಮೀರಿಸುವಂಗ ಆದಿ ಬಿಡು.
ನೀ ಅದಕ್ಕೆ ಸಾಥ್ ಕೊಟ್ರೆ ಸಾಕ, ನಿಮ್ಮ ಅಪ್ಪನ ಏಳಂತಸ್ತಿನ ಮಾಡಿ ಏರಿ ನಿನ್ನ ಕೈ ಹಿಡಿದ ಸತಿ ಅಂತ ಸಂಸ್ಕಾರ ಮಾಡ್ಬೇಕಂತ ಮಾಡಿಲ್ಲಿ.
ಯಾಕ ಚಾಟಿಗೆ ಬಂದಿಲ್ಲ, ಸಣ್ಣಗ ತೊಂಡಿ ಹೊತ್ತನ
ನಿಯಮರ
ಮತ್
ಹೇಳ್ರಿ ಕಾಕರ. ಕರೆ ಒಲಿಪ
ಮಾಮ ನೋಡು,
ಯಾಕ
ಶಿಕ್ಷಕರು
ಮಾಮ ನೋಡು.
ಶಿಕ್ಷಕರಿಗೆ ಯಾಕಂತಿ?
ನಾವ್ ಅಲ್ಪ ನಮ್ಮ ಅಪ್ಪ ಬೇಕು.
ಮತ್ತ ನೀ ನೋಡಲ್ಲ ತಂಡೆ ಐತೆ ತಂದಿ, ಮತ್ ಮಾಮ ಅಂದ್ರೆ ಬಿಡ್ತಾರ ಅವ್ರು.
ಮತ್ತೇನನ್ಲಿ
ಏನಂತಿ ನೋಡಿ ನೀನ, ಹುರುಪು ಬರೋಂಗ ಎತ್ ಅಂದ್ರ ಅವ್ರು ನಿಂದಿರ್ತಾರ, ಇಲ್ಲಾಂದ್ರ ಹೋಗಿ ಬಿಡ್ತಾರ.
ವಲ್ಲಪ್ಪ ಯಪ್ಪ ಮಾಮ ಮಾಮ ಒಟ್ಟ ಅನ್ನಲ್ಲ, ನಾ ಸಿಕ್ಕೋರಿಗೆ ಅನ್ನಲ್ಲ.
ಯಾಕ ಯಾಕ? ಹ
ಏನು ತಗದಿ?
ಇಲ್ಲ ನೋಡಿಲ್ಲ, ಬೆಳಿತಲ್ಲಿ ಮುತ್ತಾಗೈತೆ ಮಾಸ್ತರ್ಗ
ಕುರ್ಕುರಿ ಅದಾವೇನ್ರಿ?
ಯಾರ ಇದ?
ಓಡ್ ಗಿರಾಕಿ ಅದ ನಿಮ್ ಊರ್ದು. ಹಾ
ಬಾ ಬಾ ಬೋ ಎಸ್ ಬಾಸ್.
ಕುರ್ಕುರಿ ಅದಾವ, ಕುರ್ಕುರಿ ಅದಾವೇನ್ರಿ?
ಚಿಮ್ತನವ ನಿಮ್ ಊರ ಹೆಸರು ತೆಗೆದ್ರೆ ಚಿಮ್ತನವ. ಇನ್ನ
ಹೌದ್ ಹೌದು, ಚಾಟಿಗೆ ಬಂದೆಲ್ಲ ಯಾಕಂತ ಕೇಳಾತೀನಿ.
ಚಾಟಿ ಬಂದ್ ಯಾಕಂತ ಕೇಳ್ತಿಲ್ಲಿ? ನನ್ನ ಮೈಸೂರು ಪಾಕ, ನನ್ನ ಮಾತು ಯಾವತ್ತೂ ರೋಕ ಬಾಯ್ ಟೋಕ. ನಿನ್ನಂಗ ನಾನ ಯಾವತ್ತೂ ಇದಿರಂಗಿಲ್ಲ. ಹತ್ತು ಬಾ ನನ್ನ ಪ್ರೇಮದ ಮಾಡಿ
ಅಂತೂ ನನ್ ಮ್ಯಾಗ ಲೈಟ್ ಆಗಿ ಲವ್ ಆಗೈತ್ ಅಂದಂಗ ಆತು.
ಆಗೈತೆ ಅಂತ ಯಾಕೆ ಕೇಳ್ತಿಲಿ ಚಿನ್ನ? ಆಗಿ ಬಿಟ್ಟೈತಿ. ನೀನು ದಿಟ್ಟ ನಿರ್ಧಾರ ಮಾಡಿ ಈ ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಕೈ ಹಿಡಿದೆ ಅಂದ್ರ ನೋಡಿಲೆ, ನಿನ್ನ ಕೊರಳಿಗೆ ಬಂಗಾರದಾಗಿನ ಹಾಕಿಸಿ ಮೂಗಿಗೆ ರತ್ನದ ನತ್ತಿಟ್ಟ ನಿನ್ನ ನಿನ್ನ ಕೆನ್ನಿಗೆ ಪ್ರೀತಿ ಎಂಬ ಮುತ್ತು ಕೊಟ್ಟ ಸತಿ ಅಂತ ಸ್ವೀಕಾರ ಮಾಡ್ತೀನಿ. ಇದು ನನ್ನ ಪ್ರಾಣಿ ಬಾರೆ. ನಾ ಒಂದು ಹಾಡೋಣ ಹಾಡೋಣ.
ಬಾರೋ ನನ್ನ ರಾಮ, ನೋಡಿನ ಮಾಡ್ಬಿಟ್ಟಲ್ಲ ನನ್ನ ಬಾಡಿಗೆ ಬಾಡಿ ಹಚ್ಚಿ ತಂಡಿನ ಎಬ್ಸಿದಲ್ಲ, ಮತ್ತೆ ಯಾಕೆ ತಂಡ್ಯಾಗ ತಿಂಡಿ ಎಬಸ್.
ಹಾ ಹಿಂಗ್ ತಂಡಿ ಹತ್ತತೈತಿ, ಮತ್ತೆ ತಂಡಿ ಹೋಗಿದ್ದೇನ ಒಂದು ಗಿಚ್ಚ ಗಿಲ್ಗಿಲಿ. ಹಾ ಬಿಡಬೇಡ.
ಸರಿ ಸರಿ ಸರಿ, ಅಲ್ಲಿ ಊರಿನ ಹಿರಿಯರು ಬಂದ್ರ ಒಬ್ಬರಿಗೆ ಮೋಸ ಮಾಡುದು, ಇನ್ನೊಬ್ಬರಿಗೆ ಪುಣ್ಯದಾನ ಮಾಡುದು.
ತಮ್ಮ, ನೀ ಬೇಕಾದಂತ ಒಳ್ಳೆ ಕೆಲಸ ಮಾಡ,
ಹಾ ಯಾರಾದ್ರೂ ಹೋಗೋನಾರ ಬೇಕಾದಂಗ ಹೇಳಿದ್ರೆ ಹೋಗೋನಾರ.
ಶಂಕ ಹೊಡಿತಾರ. ನಿನ್ನ ಮನಸ್ಸು ಕರೆಕ್ಟ್ ಇದ್ದ ಯಾವಂಗೂ ಬಗ್ಬಡ.
ಯಾರು ಗಟ್ಟಿದ್ದಾರ
ಇದು ಮಾತ್ರ ಜಗದ ನಿಯಮ. ನೀ ಏನ್ ಮಾಡಿದ್ರು ಹೊಡಿಯತ್ತಾರ ಶಂಕ. ನಿನ್ನ ಮನಸ್ಸಿನಾಗ
ಹಾದಿ ಹಿಡಿದು ಹೋಗೋರು ಹೊಡಿತಾರ, ಸುಮ್ಮ ಕುಂತು ಹೋಗೋರು ಹೊಡಿತಾರ.
ಅದಕ್ಕೆ ಹೇಳುದು, ನಾವು ಮಾಡಿದ ಕೆಲಸ ಇಲ್ಲಿ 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 ಇದ್ರೆ ಸಾಕ, ಬಾಳ ಹೆಚ್ಚು ತಲೆ ಕೆಡಿಸ್ಕೋಬಾರ್ದ.
ಅಲ್ಲಿ ಅಲ್ಲಿ ನಿಂದಿರ, ಅಲ್ಲಿ ಅಲ್ಲಿ ನಿಂತಿಲ್ಲ,
ಈಗ ಎಬ್ಸುನೇನ ಏನ ಇಲ್ಲೇ ತಿಳ್ಕೊಂಡಪ್ಪ.
ಹಂಗಲ್ಲ, ಅಲ್ಲಿ ನಿಂತಿಲ್ಲ. ನೀ ಕರೋನ ಎಲ್ಲರಿಗೂ ಒಳ್ಳೇದ್ ಮಾಡ್ತೀನಿ ಅಂದ್ರೆ ನಮ್ಮ ಇಬ್ಬರಿಗೆ ಇದೇ ಹುರುಪ್ನಾಗ ಒಂದು ಆಶೀರ್ವಾದ ಮಾಡ್ಬಿಡು.
ತಡಿತಮ್ಮ, ಇನ್ನ ದೂರ ಐತಿ.
ಯಾಕ ನೋಡ, ಎಂಬಸೂರ್ ಸಹಿತ ಖಾಲಿ ಬೀಳ್ತಾರ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೀವ್ರಿ, ಬರ್ರಿ.
ಅಲ್ಲದ ನೋಡ್ರಿ ಆಚೆ ಕಡೆ,
ಮನಿ ಒಳಗ ಗ್ಯಾಸ್ ಒಲಿ ಸಣ್ಣ ಉರಿತಿತ್ತಂದ್ರ.
ನಾ ಬಂದಾಗ ಅದಿಲ್ಲ ಅವರು.
ಅಲ್ಲದ ನೋಡ್ರಿ.
ನಾವು ಗ್ಯಾಸ್ ಒಲೆ ರಿಪೇರ್ ಮಾಡೋರು ಇವಾಗ ಗಟ್ರ ಬೆಳೆಯವನಿ
ಈಗ ಸಬಕಾರ ಮಾಡಕ್ ನಿಂತಾರ್ರಿ ಅದನ್ನ ಬಿಟ್ಟು.
ಹಾ ಹೌದು ನೋಡಿ, ಅಲ್ಲ ಹೌದು. ಯಾಕಂದ್ರ ಇಲ್ಲ ಅಂದ್ರೆ ಊರ ಮೆಂಬರ್ ಅದಾನ ಮತ್ತೆ ಗಡ್ರಿ ಬೈಯವನವ,
ತಡಿ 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 ತಡಿ
ಏನ್?
ತಡಿ.
ಹೌದಲ್ಲ? ನಂದೇನ್ ತಪ್ಪಿಲ್ಲ.
ಏನ
ಊರಾಗ ಮೆಂಬರ್ ಅದಿ ಮತ್ತೆ ಗಡ್ರಿ ಬೈತಿ.
ತಮ್ಮ, ಮೆಂಬರ್ ಆಗ್ಬೇಕಂದ್ರ ಗಂಡ ಇದ್ರೆ ಗಟ್ರನು ಬೈಬೇಕ,
ಹಾ ಹೌದು,
ಅಯ್ಯೋ
ಇಲ್ಲ ಅಂದ್ರ ಬೆಳಿಗ್ಗೆ ಹಾಕೊಂಡ್ ಅಡ್ಯಾಡ್ಬೇಕ.
ಹೆಣ್ಮಕ್ಳು ಸೀರೆ ಹಿಡ್ಕೊಂಡು ಬಳಿಯ.
ಬರೀ ಹೆಸರು ಅಷ್ಟೇ ಇದ್ರ ಅಲ್ಲ ತಮ್ಮ, ಕೆಲಸ ಮಾಡ್ಬೇಕಲ್ಲಿ.
ಹಾ ಅವ
ಅಯ್ಯೋ ಅಯ್ಯೋ
ಹಾ, ಅಂದ್ರ ಇನ್ನೊಂದ್ಸಲ ನೀ ಬರ್ತಿ, ಇಲ್ಲ ಅಂದ್ರ ಕೈಯಾಗ ಕೊಡ್ತಾರ ಬಗನಿಗೆ ಕೊಟ್ಟ.
ಹ್ಮ್
ನಡಿ
ಅಯ್ಯೋ,
ಏ ಮಬ್ಬಡಿಸಿ ಮಗನ, ಇನ್ನೊಂದ್ ಸ್ವಲ್ಪ ಬಾಜು ಬಾ, ಎಷ್ಟ್ ದೂರ ನಿಂತಿಲೆ?
ಬಾ ಬಾ, ಈ ಕಡೆ ಬಾ, ಇಲ್ಲೇ ಇದೀನಿ.
ಎಲ್ಲಿ ಎಲ್ಲಿ ಎಲ್ಲಿ
ಮಾತಾಡ್ಸ ಕೊಡಲ್ಲ ಅವ್ರು.
ಅಯ್ಯೋ, ನನಗೆ
ಎದಕ್ ಬಂದಿ ನೀನು?
ನೀ ಅಂದ್ರೆ ಇಷ್ಟನೇ ಇಲ್ಲ.
ಇಷ್ಟ ಇಲ್ಲ, ನನ್ ಸುಮ್ಮನೆ ಕಾಡ್ಬೇಡ ಆಯ್ತಾ?
ಸರಿ, ಯಾ ನಾನ
ಕಾಡ್ಬೇಡ ಆಯ್ತಾ?
ಅಯ್ಯಯ್ಯೋ,
ಹಾಯ್ ಜನರಿ, ನೀ ಬಂದ್ರೆ ನನಗೆ ಇಷ್ಟ ಇಲ್ಲ ಜನರೇ.
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ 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 ಜನರೇ, ಬನ್ನಿ
ಏನ್ ಹೇಳ್ತಾ ಕೇಳ್ಕೋರ.
ಬನ್ನಿ ಬನ್ನಿ.
ಬನ್ನಿ.
ಆ
ಎಬ್ಸು ನೀನ್ ಚಲೋ ಬಾ.
ಲೇ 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 ಅಶ್ವಿನಿ.
ಹೇಳ ಹೇಳ ಮಾತು ಹೇಳು ಮರೆ, ಬಡ ಬಡ.
ನಾಟಕ ಮಾಡುವ ಪೋರಿ ಕಂದನಿ ಮಾರಗ ಬಾರಿ,
ಹಾ
ಯಪ್ಪ
ಎತ್ತಿ ತೋರಿಸತಾಳೋ ಗಗರಿ, ಅರಿಯದ ಹುಡುಗರು ಹೌವಾರಿ.
ಯಪ್ಪ
ನೀಲಗಿರಿ ಜಾತ್ರಿ ಆಗೇತಿ ಕಾತ್ರಿ, ಬರ್ಬರ್ಕ ನೀರಾತ್ರಿ. ನೀಲಗಿರಿ ಜಾತ್ರಿ ಆಗೇತಿ ಕಾತ್ರಿ, ಬರ್ಬರ್ಕ ನೀರಾತ್ರಿ.
ಓ
ಒನ್ಸ್ ಮೋರ್ ರತಿ ಮನ್ಮಥರಿಗೆ ಜಯವಾಗ್ಲಿ.
ಬರ್ರಿ ವಿಮರ್ ಸಾಹೇಬ್ರ, ಇದ ಊರಪ್ಪನಾಗ ಒಂದ್ ಆಶೀರ್ವಾದ ಮಾಡ್ಬೇಕ.
ಬರ್ರಿ ಅಣ್ಣಾರ.
ಪುಣ್ಯದ ಕೆಲಸ ಬಾಳ ಮಾಡ್ತೀರಿ, ನೆನಪಿನಾಗ ಇಟ್ಕೋರಿ. ಆಶೀರ್ವಾದ ಮಾಡ್ಬಿಡ್ರಿ ನಮಗೊಂದು.
ಲೇ ಲೇ ಪಾಂಡ, ಏನಪ್ಪ ನಮ್ಮದ ನಮಗೆ ಇಟ್ಕೊಳಕ್ ಆಗೋದಿಲ್ಲ.
ನನ್ನ ಹೆಂಡತಿ ಹೆಂಗ್ ಇಟ್ಕೊಂಡೆ ನಾ ಕಂಟ್ರೋಲ್ನಾಗ ಹಂಗ ಇಟ್ಕೋಬೇಕು ನೀನು.
ಒಬ್ಬ ಚಲ ಮಾಡ್ಬಿಟ್ಟಾನ ಇಲ್ಲಿ, ನಾನು ಎಲ್ಲಿ ಇಲ್ಲ ಅಂತನವ.
ಬೊಂಬೆ ಬೊ
ಮತ್ ನಾವ್ ಮೂರು ಮಂದಿ ನಾಲ್ಕನೇದು ಬೇಡ ನಾವ.
ಲೇ ತಮ್ಮ, ಏನ್ ಬಾಂಡದಿಲ್ಲ ನೀನು?
ಹಾ ಹೇಳ ಯಾಕ?
ಇದು ಆಶೀರ್ವಾದ ಅಲ್ಲ ಲೇ ತಮ್ಮ, ನಾನು ಹೊಟ್ಟಿ ಉರಿ ಐತ್ ಲೇ ತಮ್ಮ.
ಹಾ
ಹೊಟ್ಯಾಗ ಹಸಿ ಮೆಣಸಿನ್ಕಾಯಿ ಸಿಕ್ಕರಿ ಕುಡ್ದಂಗ ಆಗತ್ತಿ.
ಹೋತೋ ಎಟ್ಟರ ಹೊಟ್ಟೆ ಉರ್ಕೋತೀವಿ ಮರ, ನಾನು ನೋಡಕತ್ತೀನಿ ಎಷ್ಟು ದಿನ ಹೊಟ್ಟೆ ಉರ್ಕೋತಿ ತಮ್ಮ. ನಾ ಇವಳು ಕೈ ಹಿಡ್ಕೊಂಡ ಕುಣದೆ ಅಂದ್ರ ಇಟ್ಟು ಹೊಟ್ಟೆ ಉರಿ ಇಟ್ಕೋಬೇಡ, ನೆನಪಿನಾಗ ಇಟ್ಕೋದ ಒಂದ್ ಮಾತು.
ರತ್ನ, ಇದು ಕರೇನಾ?
ವಾ
ಹೆಂಗ್ ಇಟ್ಕೊಂಡೆ ನಾ ಕಂಟ್ರೋಲ್ನಾಗ ಹಂಗ ಇಟ್ಕೋಬೇಕು ನೀನು.
ಅಲ್ಲ ರತ್ನ, ಲೇ ತಮ್ಮ, ಇದು ನನ್ನ ಕಪಟ ಐತಿ.
ಹಾ
ಈ ಕಪಟದಾಗ ಬಂದು ಕುಂದ್ರ ಬಾ ಲೇ ತಮ್ಮ, ಇದನ್ನ ಕಸ್ಕೋಬೇಡ. ಇರೋದ ಒಂದ್ ಐತಿ, ಇದನ್ನ ತಗೊಂಡ್ ಅಡ್ಡಾಡತ್ತೀನಿ ನಾನು. ನಿನ್ನೆ ನೂರ ಎಂಟು ಅದಾವ ಅಂತಾರ, ನನ್ಗೆ ಗೊತ್ತಿಲ್ಲ.
ನೂರ ಎಂಟು ಇತ್ತಂದ್ರೆ ಇಲ್ಲಿ ಯಾಕೆ ಬರ್ತಿದ್ದ ಮರೆ? ಅಲ್ಲ ಕಸ್ಕೊಳೋದು ಯಾಕ ನೋಡಿಲ್ಲ, ನಾ ಇವಳ ಕಪಾಟಿನ್ಯಾಗ ಆಲ್ರೆಡಿ ಕುಂತ್ ಬಿಟ್ಟಿನಿ.
ರೀ
ರತ್ನ ಈ ಕಡೆ ಹೊಳ್ಳಿ ನೋಡ.
ಅಲ್ಲ ಇವ್ರು ಏನು
ಏ ರತ್ನ, ಏನಿದು ಮೋಸ? ಮೋಸ ಮಾಡಲೆಂದು ನೀನು ಬಂದೆಯ, ಪ್ರೀತಿ ಹೆಸರು ಹೇಳಿ ಎದುರು ನಿಂತೆಯ, ನಕ್ಕ ಹಾಗೆ ನಟನೆ ಮಾಡಿ ಕಾದೆಯ, ಅಳುವ ಸದ್ದಿನಲ್ಲಿ ಹೃದಯ ಒಡೆದೆಯ.
ಬಂದರೆ ಬಾಳೆ ದೂರ.
ಇದು ಮೋಸ ಅಲ್ಲ ರಾಜ, ಯಾಕಾಗ್ತೀನಿ ರೋಷ? ಇದು ಜಗತ್ತಿನಾಗ ನಡೆದ ರೀತಿ.
ಜಗತ್ತಿರುದ ಹೆಂಗ? ಜಗತ್ತಿನ ವಿಚಾರ ಮಾಡಾಕ ನೋಡಿಲ್ಲ ಎಂ ಎಸ್ ಎಲ್ ಮುಂದೆ ಹೆಂಗ್ ಕುಂತಿರ್ತಾರ.
ಅದ ನಿನಗಾಯಿ ಹೋಗು ಬಾಯಿ.
ಆಮೇಲೆ ಮನಸ್ಸಾಗಬೇಕು.
ಮಾಮ
ರೀ ಬರ್ರಿ ಇಲ್ಲೇ ಬಾಂಡೆ ತಿಕ್ ಬರ್ರಿ.
ಬೇಡ ಮಾವ ಬಲು ನಾಟಿಕೆ ಆಗತೈತಿ, ಅಪ್ಪಿಕೊಂಡು ನಿಲ್ಲ ಬೇಡ ಮಾವ.
ಗಡ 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 ನಡಗಿಸಿ ಹೊಡೆದಿನ ನಡ ಸುಂದರಿ ಸುರ ಸುಂದರಿ ಕಾಲಿಂಗ ಹೆಂಗ ತುಟಿಗೆ ತುಟಿ ಹಚ್ಚಿ ಮಾಡೇನ ವೇಡಿಂಗ. ಮೊದಲು ಮನಸ್ಸಾಗಬೇಕು.
ಆಮೇಲೆ ಬೇಕು ಕರಿಬೇಡ ಮಾವ, ಬಲು ನಾಟಿಕೆ ಆಗತೈತಿ. ಮಾಮ ಮಂದಿ ಎಲ್ಲಾರು ಹೊಂಟಾರ, ಅತಿ ಬೇಡ.
ನಾವು ಇದ್ದೀವಿ ಅಂದ್ರೆ ಹೋಗೋದು ತಗೋ, ನೀ ಬಂದಿಯಲ್ಲ.
ಆಕಿ ನಮ್ಮ ಅರ್ಚಿ ಬಂದಿಲ್ ತಡಿ, ಮಕ್ಕೊಂಡಾಳ ಆಕಿನ ಕರೆಸ್ತೀನಿ.
ಹೌದಾ?
ಮತ್ತೆ ಯಾಕಡ ಹೊಡಿ ಒಂದು ಗೆಚ್ಚ.
ರೀ ಬರ್ರಿ ಇಲ್ಲೇ ಬಾಂಡೆ ತಿಕ್ ಬರ್ರಿ.
ಗಳಗು ಮುಂಜಾನೆ ಸಿಗ್ತಾರೆ, ಗಳಗು ಮುಂಜಾನೆ.
ಬೇಸಿಗೆ ಎಬ್ಬಿಸ್ತಮ್ಮ ಒಂದಿಟ್ಟ, ಬೇಸಿಗೆ ಎಬ್ಬಿಸ್ಬಿಡು ಹೋಲಿ.
ಯಾ ಅಕ್ಕ ಬೋಸಿಗೆ ಬರ್ರಿ.
ಅಲ್ಲ ಅಲ್ಲಕ್ಕೆ ಹದಿನಾರು ಹುಡುಗಿ ಅಲ್ಲ. ಈಗ ನಾಳೆ ಏಪ್ರಿಲ್ ಇದು ಮೇ ತಿಂಗಳದಾಗ ಇಪ್ಪತ್ತೊಂದು ಮುಗಿದು ಇಪ್ಪತ್ತೆರಡು ರನ್ನಿಂಗ್ ತಲೆ ಮೇಲೆ ಬಿಡ.
ಏ ಇಪ್ಪತ್ನಾಲ್ಕು, ಏ ಇಪ್ಪತ್ನಾಲ್ಕು ಅಯ್ಯಪ್ಪ, ಇನ್ನ ಎರಡು ವರ್ಷ ಇದಕ್ಕೆ ಹೊಂಟಿ ನೀನು.
ಇಪ್ಪತ್ನಾಲ್ಕ
ವರ್ಷ ಬರ್ತಡಕ್ ಬರ್ತಾನ ನೋಡಲ್ಲಿ ಸಿದ್ದು, ಅವ್ ಗೊತ್ತೈತಿ ಇಪ್ಪತ್ತ್ ಮೂರು.
ನಾವು ಬರಂಗಿಲ್ಲನ?
ನೀ ಯಾವಾಗ ಬರ್ತೀನಿ? ನಿಮ್ಮ ಅವ್ರ ರಾಣಿ ಮಾಡು.
ಎಬಸ್ ಎಬಸ.
ನಿಮ್ಮವ್ರ ರಾಣಿಗೂ ಬರ್ತೀನಿ, ನಿಮ್ಮ ತಮ್ಮನ ಮಾತಾಡ್ಸೇ ಹೋಗ್ತೀನಿ ನಾನು.
ಈ ಜನ್ಮದಾಗ ಸಾಧ್ಯ ಇಲ್ಲ, ಏನಿದ್ರು ನಮ್ಮ ಬಸ್ಸು ಮಾಮ ಮಾತ್ರ.
ಮೊದಲ ಜವರಿ ಮನಕ
ಹಾ.
ಹುಡುಗಿ.
ಮಾಮ ಮಾಮ, ಅಲ್ಲಿ ನಮ್ಮಪ್ಪ ಬರಾಕತ್ತಾನ, ಬರ್ರಿ ಹೋಗುನ್.
ಇಲ್ಲ ಬಾಂಡೆ ತಿಕ್ ಬರ್ರಿ.
ನಡಿ ನಡಿ ಹೋಗೋಣ. ಸ್ವಲ್ಪ ನಿಂದ್ರಪ್ಪ, ಒಂದ್ ಇಟ ಕೆಲಸ ಐತಿ, ಬರ್ಬರ್ತೀನಿ.
ಟೀ ಬರ್ರಿ, ಇಲ್ಲ ಬಾಂಡೆ ತಿಕ್ ಬರ್ರಿ.
ನಾ ತೊಳಿಬೇಕಾ?
ಯಾಕ ಬೋಸ್ದಿಕೆ?
ನಮ್ಮ ಮಾವನಾದಂತ ಸಂಗಪ್ಪ.